ಚಿನ್ನದ ಅಂಬಾರಿಯನ್ನ ಅಭಿಮನ್ಯುವೇ ಹೊತ್ತರೂ ಈತ ಅಭಿಮನ್ಯುವಿಗಿನ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿದ್ದಾನೆ. ಅಂದು ಅನಾಥವಾಗಿದ್ದ ಈತನಿಗೆ ಇಂದು ಅಸಂಖ್ಯಾತ ಅಭಿಮಾನಿ ಪಡೆಯನ್ನ ಹೊಂದಿದ್ದಾನೆ. ದಸರಾ ಮಹೋತ್ಸವದ ಆಕರ್ಷಣೆಯ ಕೇಂದ್ರ ಬಿಂದು ಗಜಪಡೆ. ಚಿನ್ನದ ಅಂಬಾರಿಯನ್ನ ಅಭಿಮನ್ಯುವೇ ಹೊತ್ತರೂ ಈತ ಅಭಿಮನ್ಯುವಿಗಿನ ಹೆಚ್ಚು ಫಾಲೋವರ್ಸ್ ಅನ್ನ ಹೊಂದಿದ್ದಾನೆ. ಅದಲ್ಲದೆ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈತನದೇ ಹವಾ. ಯಾರೀತ, ಏನ್ ಇವನ ಹಿಸ್ಟ್ರಿ ಅಂತೀರಾ? ಈ ಸ್ಟೋರಿ ನೋಡಿ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ. ಕಾಡಿನಿಂದ ನಾಡಿಗೆ ಬಂದಿರುವ ಆನೆಗಳಿಗೆ ಎಲ್ಲ ಹಂತದ ತಾಲೀಮು ನಡೆಸಲಾಗುತ್ತಿದೆ. ಗಜಪಡೆಯನ್ನ ಅಭಿಮನ್ಯು ಮುನ್ನಡೆಸಿದ್ರು ಅಭಿಮನ್ಯುವಿಗಿನ್ನ ಈತನೇ ಹವಾ ಸೃಷ್ಟಿ ಮಾಡಿದ್ದಾನೆ. ಎಸ್, ನಾವಿವತ್ತು ಹೇಳಕೊಟ್ಟಿರೋ ಈತನೇ ಭೀಮಾ. ಹೆಸರಿಗೆ ತಕ್ಕಂತ ಮೈಕಟ್ಟು, ತೂಕ, ಆಕರ್ಷಕ ದಂತವನ್ನ ಹೊಂದಿದ್ದಾನೆ. ಚಿಕ್ಕ ವಯಸ್ಸಿಗೆ ಅಸಂಖ್ಯಾತ ಅಭಿಮಾನಿಗಳ ಪಡೆಯನ್ನ ಈತ ಹೊಂದಿದ್ದಾನೆ. ಭೀಮಾ ಆನೆಯನ್ನ ಮತ್ತಿಗೋಡು ಆನೆ ಶಿಬಿರದಿಂದ ಕರೆತರಲಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಬಾರಿಗೆ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಿ ಸಾಲಾನೆಯಾಗಿ ಜವಾಬ್ದಾರಿಯನ್ನ ನಿರ್ವಹಿಸಿದ್ದ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಟ್ಟದಾನೆ ಹಾಗೂ ಸಾಲಾನೆಯಾಗಿ ಆಯ್ಕೆಯಾಗಿದ್ದ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಅರಮನೆಯ ನಿಶಾನೆ ಆನೆಯಾಗಿ ತನ್ನ ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಿಭಾಯಿಸಿದ್ದಾನೆ. ಇದು ಭೀಮನ ದಸರಾ ಟ್ರ್ಯಾಕ್ ರೆಕಾರ್ಡ್ ಆದ್ರೆ ಭೀಮ ಬೆಳೆದು ಬಂದ ಹಾದಿಯೇ ಬೇರೆ. ಎರಡು ಸಾವಿರದ ಇಸ್ವಿಯಲ್ಲಿ ಭೀಮನಕಟ್ಟೆ ಅರಣ್ಯ ಪ್ರದೇಶದಲ್ಲಿ ತಾಯಿಯಿಂದ ಬೇರ್ಪಟ್ಟು ರೋದನೆ ಪಡುತ್ತಿದ್ದ ಈತನನ್ನ ತಾಯಿ ಆನೆ ಕರೆದೊಯ್ಯಬಹುದು ಎಂಬ ನಿರೀಕ್ಷೆಯಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಇದ್ದರು. ಆದರೆ ತಾಯಿ ಆನೆ ಕರೆದೊಯ್ಯದ ಕಾರಣ ಹಿರಿಯ ಅಧಿಕಾರಿಗಳ ಸೂಚನೆ ಮೇರೆಗೆ ಮತ್ತಿಗೋಡು ಆನೆ ಶಿಬಿರಕ್ಕೆ ತಂದು ಬಾಟಲಿ ಹಾಲುಣಿಸಿ ಪೋಷಿಸಲಾಯಿತು. ಈ ವೇಳೆ ಈತನಿಗೆ ಭೀಮಾ ಅನ್ನೋ ಹೆಸರಿಟ್ಟು ಸಾಕಲಾಯಿತು.
ಆನೆಗಳ ಲಾಲನೆ ಪಾಲನೆ ಮತ್ತು ಪಳಗಿಸುವಿಕೆಯಲ್ಲಿ ನೈಪುಣ್ಯತೆ ಹೊಂದಿರುವ ಕುಳ್ಳರಾಮನಿಗೆ ಮರಿ ಆನೆಯ ಜವಾಬ್ದಾರಿಯನ್ನ ವಹಿಸಿದರು. ನಂತರ ಕುಳ್ಳರಾಮ ಭೀಮಾ ಎಂದು ನಾಮಕರಣ ಮಾಡಿ ತನ್ನ ಮಗನಂತೆ ಈತನನ್ನ ಸಾಕಿದರು. ಅದೇ ಸಮಯದಲ್ಲಿ ಆರು ಆನೆ ಮರಿಗಳು ಕಾಡಿನಲ್ಲಿ ಸಿಕ್ಕಿದ್ದವು. ಆದರೆ ತಾಯಿ ಹಾಲು ಸಿಗದ ಕಾರಣ ಅವುಗಳೆಲ್ಲವೂ ಸತ್ತು ಹೋದವು. ಆದರೆ ಈ ಪೈಕಿ ಉಳಿದವನು ಭೀಮಾ ಒಬ್ಬನೇ. ಈತನನ್ನ ಕುಳ್ಳರಾಮ ಮತ್ತು ಪತ್ನಿ ಇಬ್ಬರು ಚೆನ್ನಾಗಿ ಸಾಕಿ ಬೆಳೆಸಿದರು. ಈತನಿಗೆ ಏನಾದರೂ ನೋವಾದರೆ ಸಾಕು ಸಂಕಟ ಪಡುತ್ತಿದ್ರು ಈ ದಂಪತಿಗಳು. ಹೀಗೆ ಭೂಮಿಗೆ ಬಂದ ಸಂದರ್ಭದಿಂದಲೂ ಸಾಲು ಸಾಲು ಸವಾಲುಗಳನ್ನ ಎದುರಿಸಿ ಗೆದ್ದ ಭೀಮಾ ಈಗ ತನ್ನದೇ ಆದ ಫ್ಯಾನ್ ಬೇಸ್ ಹೊಂದಿದ್ದಾನೆ. ಅಲ್ಲದೆ ಅರ್ಜುನ ಆನೆಯ ಜೊತೆಗೆ ಸಲುಗೆಯಿಂದ ಈತ ಇರುತ್ತಿದ್ದ. ಅರ್ಜುನ ಕೂಡ ಈತನನ್ನ ಸ್ವಂತ ತಮ್ಮನ ಹಾಗೆ ನೋಡಿಕೊಳ್ತಿದ್ದ. ಕೇವಲ ದಸರಾದಲ್ಲಿ ಮಾತ್ರ ಭಾಗಿಯಾಗುವುದಲ್ಲದೆ ಕಾಡಾನೆ, ಹುಲಿ, ಚಿರತೆ ಕಾರ್ಯಾಚರಣೆಯಲ್ಲೂ ಈತ ಭಾಗಿಯಾಗುತ್ತಿದ್ದಾನೆ. ಹುಲಿ, ಚಿರತೆ, ಕಾಡಾನೆ ಕಂಡರೆ ಹೆದರದೆ ಅಭಿಮನ್ಯುವಿನ ಜೊತೆ ಅನೇಕ ಕಾರ್ಯಾಚರಣೆಯಲ್ಲಿ ಭಾಗಿಯಾಗುತ್ತಿದ್ದಾನೆ. ಇಷ್ಟು ಮಾತ್ರವಲ್ಲದೆ ಭೀಮಾ ಭೀಮಾ ಎಂದು ಕೂಗೋ ಜನರಿಗೆ ಸೊಂಡಿಲೆತ್ತಿ ನಮಸ್ಕಾರ ಮಾಡುತ್ತಾನೆ. ಒಟ್ಟಾರೆ ಅಂದು ಅನಾಥವಾಗಿದ್ದ ಈತನಿಗೆ ಇಂದು ಅಸಂಖ್ಯಾತ ಅಭಿಮಾನಿ ಪಡೆಯನ್ನ ಹೊಂದಿದ್ದಾನೆ. ಅದಲ್ಲದೆ ಭವಿಷ್ಯದಲ್ಲಿ ಅಂಬಾರಿ ಬರುವ ಆನೆ ಎಂದೇ ಪ್ರಸಿದ್ಧಿಯನ್ನ ಹೊಂದಿದ್ದಾನೆ. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜ್ ಎಸ್ ಎಂ, ಪ್ರಜಾನುಡಿ, ಮೈಸೂರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.